Hi, welcome back to my YouTube channel. ನಾನು ನಿಮ್ಮ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಈ ವಿಡಿಯೋ ಮಾಡೋಕ್ಕೆ ಏನು ರೀಸನ್ ಅಪ್ಪ ಅಂತಂದರೆ, ಇವತ್ತು ನಾನು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಅದು ಫಸ್ಟು ಟೈಮು ಇಷ್ಟು ಖುಷಿ ಆಗ್ತಿರೋದು ನನಗೆ. ಯಾವುದೇ ಪ್ರಮೋಷನ್ ಮಾಡಿದಾಗಲೂ, ಬೇರೆ ಬೇರೆ ಪ್ರಮೋಷನ್ ಮಾಡಿದಾಗಲೂ ನನಗೆ ಇಷ್ಟು ಖುಷಿ ಆಗಿರಲಿಲ್ಲ. ಸೊ ಈ ಪ್ರಮೋಷನ್ಗೆ ನಾನು ಪ್ರಮೋಷನ್ ಬಂದೈತೆ ನನಗೆ, ಪ್ರಮೋಷನ್ ವಿಡಿಯೋ ಒಂದು ಬಂದೈತೆ. ಸೊ ಹೋಗಬೇಕು. ಅದು ಏನಪ್ಪ ಪ್ರಮೋಷನ್ನು ಅಂತಂದರೆ, ನನ್ನ ನಾನು ಇಷ್ಟಪಡೋ ದೇವ್ರನ್ನ ತಂದು ಪೂಜಿಸ್ಬೇಕು ಅಂದ್ಕೊಂಡೆ. ಸೊ ನಾನು ರಾಘವೇಂದ್ರ ಸ್ವಾಮಿನ ನನ್ನ ಮನೇಲಿ ಪೂಜಿಸ್ಬೇಕು, ಆರಾಧಿಸ್ಬೇಕು ಅನ್ನೋದು ಒಂದು ನನಗೆ ಮನಸ್ಸಲ್ಲಿ ಬಂದಿತ್ತು. ಸೊ ಆದಷ್ಟು ಬೇಗ ಅದನ್ನ ದೇವ್ರ ಫೋಟೋ ತಂದು ನಾನು ನನ್ನ ಮನೇಲಿ ಪೂಜಿಸ್ಬೇಕು ಅಂದ್ಕೊಂಡಿದ್ದೆ. ಸೊ ದೇವ್ರ ಫೋಟೋ ತಂದು ಆಯಿತು, ಅದನ್ನ ನಾನು ನಮ್ಮ ಮನೇಲಿ ಪೂಜಿಸು ಆಯಿತು. ಸೊ ನಾನು ಇಟ್ಟ ದಿನನೇ ಕೂಡ ನನಗೆ ಒಂದು ಪ್ರಮೋಷನ್ ವಿಡಿಯೋ ನನಗೆ ಬಂತು. ಸೊ ಅದು ಇನ್ನೂ ಬ ಬಂದಿಲ್ಲ ವಿಡಿಯೋ ಮಾಡೋಕ್ಕೆ. ನಾನು ಪ್ರಮೋಷನು ಅವ ಬಂತು, ಬಟ್ ಅದು ಇನ್ನೂ ನನಗೆ ಪ್ರಾ ಪ್ರಾಡಕ್ಟ್ಗಳು ಇನ್ನೂ ಬಂದಿಲ್ಲ ಮನೆಗೆ. ಸೊ ಫ್ಲಿಪ್ಕಾರ್ಟಲ್ಲಿ ಕಳಿಸ್ಕೊಡ್ತೀನಿ ಅಂತ ಅಂದಿದ್ದಾರೆ. ಸೊ ಆದಷ್ಟು ಬೇಗ ಬರ್ತದೆ. ಅದೊಂದು ಪ್ರಮೋಷನ್ ವಿಡಿಯೋ ಬಂದಿದೆ. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ, ಫೋಟೋಶೂಟ್ ಬಂದಿದೆ. ಸೊ ನಾನು ಅನ್ಕೊಂಡಿದ್ದು ನನ್ಸಾಗ್ಬಿಡ್ತು ಗುರು. ಯಪ್ಪ, ಲೈಫಲ್ಲಿ ಅಂದ್ಕೊಂಡಿದ್ದು, ಮನ್ಸಲ್ಲಿ ಅಂದ್ಕೊಂಡಿದ್ದೆ. ಸೊ ರಾಘವೇಂದ್ರ ಸ್ವಾಮಿ ದೇವ್ರ ಪೂಜೆ ಮಾಡೋ ದಿನನೇ ನನಗೆ, ಯುಗಾದಿ ಹಬ್ಬದ ದಿನನೇ ನನಗೆ ಫಸ್ಟು ಪ್ರಮೋಷನ್ ಒಂದು ವಿಡಿಯೋ ಬಂತು. ನೆಕ್ಸ್ಟ್ ಅದೊಂದು ಮೂರು ದಿವಸಕ್ಕೆ ಕರೆಕ್ಟಾಗಿ ನನಗೆ ಶನಿವಾರ ಏನೋ ಅನಿಸುತ್ತೆ, ಶನಿವಾರನೋ ಭಾನುವಾರನೋ ಒಂದು ಮೆಸೇಜ್ ಬರುತ್ತೆ ನನ್ನ ಫ್ರೆಂಡ್ ಕಡೆಯಿಂದ. ಸೊ ಹಿಂಗೆ ಫೋಟೋಶೂಟ್ ಐತೆ, ಎಲ್ಲಿ ಏನು ಎಲ್ಲ ನಾನು ಈಗಲೇ ಹೇಳಲ್ಲ, ಆ್ಯಂಡ್ ಸೀಕ್ರೆಟ್ ಸೀಕ್ರೆಟಾಗಿ ಇರಬೇಕು ಅಂದ್ಬಿಟ್ಟು ನಾನು ಸೊ ಅದನ್ನ ರಿವೀಲ್ ಮಾಡಲ್ಲ ಈಗಲೇ. ಹೋಗ್ತಾ ಹೋಗ್ತಾ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ರಿವೀಲ್ ಮಾಡ್ತೀನಿ. ಆ ವಿಡಿಯೋದಲ್ಲಿ ಫೋಟೋಶೂಟ್ ಎಲ್ಲಿ ನಡೀತೈತೆ, ಏನು ಎತ್ತ ಅಂತ. ಸೊ ಇಲ್ಲಿ ಅಂದರೆ ಮೈಸೂರಲ್ಲಲ್ಲ, ಅದು ಬೇ ಹೊರಗಡೆ. ಅದು ಎಲ್ಲಿ ಏನು ಅಂತ ನಾನು ಸೀಕ್ರೆಟಾಗಿ ನಿಮಗೆ ಹೇಳ್ತೀನಿ. ಫೋಟೋಶೂಟು ತುಂಬಾ ಖುಷಿ ಆಗ್ತೈತೆ. ಅವಳಿಗಂತೂ ತುಂಬ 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 thanks ಕಣೆ. ಅವಳ ಹೆಸರು ಮೆನ್ಷನ್ ಮಾಡ್ತೀನಿ ಈ ವಿಡಿಯೋದಲ್ಲಿ ಮಾಡೋದಕ್ಕಿಂತ ಆ ವಿಡಿಯೋದಲ್ಲಿ ಅವಳ ಜೊತೆನೇ ಅವಳು ಯಾರು ಏನು ಎತ್ತ ಅಂತ ನನ್ನ ಕ್ಲೋಸ್ ಫ್ರೆಂಡು, ನನ್ನ ಬೆಸ್ಟ್ ಫ್ರೆಂಡು ಅಂತಲೇ ಹೇಳ್ಬೋದು. ಸೊ ನನಗದು ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ನಮ್ಮ ಮನೆಗೆ ರಾಘವೇಂದ್ರ ಸ್ವಾಮಿ ಬಂದಿದ್ದೇ ಬಂದಿದ್ದು. ಸೊ ನನ್ ಎಷ್ಟು ಖುಷಿ ಆಗ್ತೈತೆ ಅಂದರೆ, ಕರೆಕ್ಟಾಗಿ ಇವತ್ತಿಗೆ ಎಂಟು ದಿನ ಮಂಗಳವಾರ. ಸೊ ನನಗೊಂದು ಪ್ರಮೋಷನ್ ವೀಡಿಯೋ ಬಂತು, ಹಾಗೆ ಇನ್ನೊಂದು ನನಗೆ ಅದು ಮೂರೇ ದಿವಸಕ್ಕೆ ಫೋಟೋಶೂಟ್ದು ಪ್ರಮೋಷನ್ ವೀಡಿಯೋ. ಅವರು ಹೇಳಿದ್ರು ಎಲ್ಲಿ ಏನು ಎತ್ತ ಅಂತ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಫಸ್ಟ್ನೇ ಫೋಟೋಶೂಟು ಯಾವ ರೀತಿ ಇರುತ್ತೋ ಏನು ಅನ್ನೋದು ಒಂದು ಭಯನೂ ಕೂಡ ಐತೆ, ತುಂಬ ಖುಷಿನೂ ಆಗ್ತೈತೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಅಮ್ಮ ನಿನ್ನೆ ಬಂದಿದ್ದರು. ಸೊ ನನಗೋಸ್ಕರ ನಮ್ಮಮ್ಮ ನಮ್ಮಪ್ಪ ಏನು ತಂದಿದ್ರು ಅಂದರೆ, ನೀವು ಕೂಡ ಶಾಕ್ ಆಗ್ಬಿಡ್ತೀರ. ಹಾಗೆ ನನ್ನ ಹಸ್ಬೆಂಡು ಕೂಡ ರಾತ್ರಿ ಹೇಳಿದ ತಕ್ಷಣ ಹೌದಾ, ಈ ಅವ್ರಿಗೆ ಒಂಥರ ಖುಷಿ, ಒಂಥರ ಏನೋ ಏನಕ್ಕೆ ಇಸ್ಕೊಂಡೆ ಈ ಕಷ್ಟ ಕಾಲದಲ್ಲೂ ಬೇಡ ಅನ್ನೋದು ಒಂದು ನಮಗೆ ಇಷ್ಟ. ಎಷ್ಟೇ ಕಷ್ಟ ಬಂದರೂ ನಾವು ಬೇಡ ಅನ್ನೋದು ಅವ್ರಿಗೂ ಅಷ್ಟೇ ಕಷ್ಟ ಇರುತ್ತೆ ನಮ್ಮ ತಂದೆ ತಾಯಿಗೆ. ಆದರೂ ಈ ಟೈಮಲ್ಲಿ ನನಗೆ ಮಾಡಿದ್ರು ಅಂದರೆ ನಂಗೆ ನಿಜವಾಗ್ಲೂ ಖುಷಿ ಆಗ್ತೈತೆ. ಅಕ್ಕ ಅಕ್ಕ ಹೇಳಿದ್ಲು, ಬಟ್ ಇದು ಅಮ್ಮಂಗೆ ಅಂತ. ಬಟ್ ನಮ್ಮಪ್ಪ ಇಲ್ಲ, ಇದು ಇವಳಿಗೆ ಸೇರಬೇಕು, ಇವಳಿಗೆ ಕೊಡಬೇಕು ಅನ್ನೋದು ನಮ್ಮಪ್ಪನ ಮೈಂಡಲ್ಲಿ ಬಂದಿತ್ತೇನೋ ಗೊತ್ತಿಲ್ಲ ನನಗೆ. ನಿನ್ನೆ ಸರ್ಪ್ರೈಸು, ನಂಗೆ ಫೋನು ಕೂಡ ಮಾಡಿಲ್ಲ, ಒಂದು ಫೋನ್ ಮಾಡಿಲ್ಲ. ಮನೆಗೆ ಡೈರೆಕ್ಟ್ ಎಂಟ್ರಿ ಎಂಟ್ರಿ ಕೊಟ್ಟು ನನಗೆ ಅದೊಂಥರ ಸರ್ಪ್ರೈಸ್ ಆಗಿತ್ತು. ಒಂದು ಮೂರು ತಿಂಗಳಾಗಿತ್ತೇನೋ ಅಮ್ಮನ ಅಪ್ಪನ ನೋಡಿ. ನಾನಂತೂ ಅಲ್ಲಿಗೆ ಹೋಗ್ತಿಲ್ಲ, ಬಟ್ ಅವರೇ ನೆನೆ ಬಂದು ಅದನ್ನ ಕೊಟ್ಟು, ಹಾಗೆ ಇನ್ನೊಂದು ಸ್ವಲ್ಪ ಸೊಪ್ಪು ನುಪ್ಪಿಟ್ಟು, ನಮ್ಮಮ್ಮ ನುಪ್ಪಿಟ್ಟು ಮಾಡ್ಕೊಂಡೈತೆ. ಮನೇಲಿ ಒಬ್ಬಳೇ ಇರ್ತಾಳೆ, ಬೇಜಾರಾಯ್ತದೆ, ತಿನ್ನಲಿ ಅಂದ್ಬಿಟ್ಟು ನಮ್ಮಮ್ಮ ನುಪ್ಪಿಟ್ಟು ಮಾಡ್ಕೊಂಬಂದೈತೆ. ಹಾಗೆ ಇದು ಈ ಟೈಮಲ್ಲಿ ಎಲ್ಲರೂ ಮಾಡ್ತಾರೆ ಹಪ್ಳ ಸಂಡಿಗೆ, ಬಟ್ ಇದು ನನಗೆ ಹಪ್ಳ ಮಾತ್ರ ತೊಗೊಂಡೈತೆ. ನಾನು ಸಂಡಿಗೆ ಅಷ್ಟೇನು ತಿನ್ನಲ್ಲ, ಅದರಿಂದ ಹಪ್ಳ ತಂದೈತೆ. ಸೊ ಇದು ನಮ್ಮ ಗದ್ದೆದು ಸೊಪ್ಪು, ಆದರೂ ಒಂಥರ ಗಮ್ ಅನ್ನುತ್ತೆ ಮಾತ್ರ ಸೊಪ್ಪು. ಅದು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಐತೆ ಅಂತ. ಗದ್ದೆ ಸೊಪ್ಪೇ ಬೇರೆ, ಅದು ಇಲ್ಲಿ ತಗೊಳ್ಳೋದಕ್ಕೂ ಸೊಪ್ಪು ನಾವು ಇಲ್ಲಿ ನಮ್ಮ ಅಲ್ಲೇ ಕುಯ್ಕೊಂಬಂದಿರೋದೇ, ಹೆಂಗೆ ಕುಯ್ಕೊಂಬಂದೈತೆ ಸೊಪ್ಪನ್ನ. ಸೊ ಇದನ್ನ ಸೊಪ್ಪನ್ನು ಸಾಂಬಾರು ಮಾಡಿ ಮುದ್ದೆ ಮಾಡಿ ಸೊ ಊಟ ಮಾಡಬೇಕಷ್ಟೆ. ಉಪ್ಪು ಸಾಂಬಾರು ಮಾಡಿ ಮುದ್ದೆ ಮಾಡಿ ತಿಂದ್ಬಿಡ್ಬೇಕಷ್ಟೇ ನಾವು, ನಾನು ರಾಮನುವೆ. ಘಮ್ ಅಂತಿದೆ ಹಂಗೆ. ಸೊ ಇದು ನುಪ್ಪಿಟ್ಟು ಇದನ್ನು ಕೂಡ ಮಾಡ್ಕೊಂಬಂದೈತೆ. ಒಬ್ಬೊಬ್ಬಳೇ ಇರ್ತಾಳೆ, ಪಾಪನೂ ಕೂಡ ಇಲ್ಲಿಲ್ಲ, ಅಕ್ಕನ ಮನೆಗೆ ಹೋಗೋಳೆ. ಅದರಿಂದ ಅವರು ನನಗೋಸ್ಕರ ಮಾಡ್ಕೊಂಬಂದವ್ರೆ. ನಾನಂತೂ ತಿಂದಿಲ್ಲ, ನೆನ್ನೆಯಿಂದ ಬಂದ ಟೈಮಿಂದ ತಂದು ಮಡಗಿದ್ದೀನಿ ಹಂಗೆ. ವೀಡಿಯೋ ಮಾಡಲ್ಲ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು, ಸೊ ತಿನ್ನಲ್ಲ ಅಂದ್ಬಿಟ್ಟು.
ನನಗೆ ಅಲ್ಟಿಮೇಟ್ ನಮ್ಮಮ್ಮ ಮಾಡೋದು. ಎಲ್ಲರ ಅಮ್ಮಂದಿರು ಕೂಡ ಚೆನ್ನಾಗೇ ಮಾಡ್ತಾರೆ. ನಮ್ಮಮ್ಮ ನಮಗಿಷ್ಟ ಅಲ್ವಾ? ಸೊ ನಾವು ಯಾವತ್ತೂ ನಮ್ಮ ನಮ್ಮಮ್ಮನ ಬಿಟ್ಕೊಡಲ್ಲ. ಏನಪ್ಪ ಅಂತಂದರೆ ಇನ್ನೊಂದು ನನಗೋಸ್ಕರ ಏನು ತಂದಿದ್ರು ಅಂದರೆ ಸರ್ಪ್ರೈಸ್ ಗೋಲ್ಡು. ಯಪ್ಪ, ನನಗಂತೂ ಈಗಲೂ ಖುಷಿ ಆಗ್ತೈತೆ. ರಾಘವೇಂದ್ರ ಫೋಟೋ, ದೇವ್ರ ಫೋಟೋ ನಮ್ಮ ಮನೆಗೆ ಬಂದಿದೆ ಬಂದಿದ್ದು ನನಗೆ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಸರ್ಪ್ರೈಸು. ಸೊ ನಮ್ಮ ಹಸ್ಬೆಂಡು ಕೂಡ ರಿಕವರಿ ಆಯ್ತವ್ರೆ, ಅವರು ಹುಷಾರಾಗ್ತವ್ರೆ. ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಬಂದರು. ಅವರು ಕೂಡ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಅದು ಮೂಳೆ ಕೂಡೈತೆ ಅಂತ ಅಂದವ್ರೆ. ಇನ್ನೊಂದು ಇನ್ನೊಂದು ಚೂರು ಮಿರಾಕಲ್ ಇದು ಮೂಳೆ ಕೂಡ್ಬಿಟ್ರೆ ಹೇಗೆ ಅಂತಂದ್ರೆ ಅಷ್ಟು ಉದ್ದ ಅದು ಪೀಸ್ ಆಗ್ಬಿಟ್ಟಿದ್ದು, ಮೂರು ಪೀಸು. ಸೊ ಇದು ಕೂಡ್ಬಿಟ್ರೆ ಮಿರಾಕಲ್ಲು ರಾಮವ್ರೆ ಅಂತ ಹೇಳಿದ್ರಂತೆ. ಸೊ ಆದಷ್ಟು ಬೇಗ ಅವ್ರ ಕಾಲು ಹುಷಾರಾಗಲಿ ಅಂತ ಕೇಳ್ಕೊತೀನಿ. ಆದರೂ ಅವರು ನಮ್ಮ ಮನೆ ಪ್ರಾಬ್ಲಮ್ಗೆ ನಾವು ಅವರು ಫಸ್ಟ್ ಮಾಡ್ತಿದ್ದ ಕೆಲಸನ ಬಿಟ್ಟು ಈಗ ಆಟೋ ಐತೆ ನಮ್ಮದೇ ಸ್ವಂತ. ಸೊ ನಾಲ್ಕು ಗಂಟೆ ರಾತ್ರಿಗೆ ಎದ್ದು ಬೆಳಗಿನ ಜಾವ ಆಟೋ ಓಡ್ಸೋಕೆ ಹೋಗ್ತಾರೆ. ಸೊ ಮನೇಲಿ ಮಲಗಬೇಕಲ್ಲ ಅಂದ್ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ಯಾರೂ ಕೊಡಲ್ಲ. ಇವತ್ತು ಯಾರೂ ನೋಡಲ್ಲ ನಮ್ಮ ಕಷ್ಟನ, ಯಾರೂ ಬಂದು ನೋಡ್ತಿಲ್ಲ. ಇರೋದು ಹೇಳ್ತೀನಿ, ಯಾರೂ ಬಂದು ನೋಡ್ತಿಲ್ಲ ನಮ್ಮ ಮನೆ ಕಷ್ಟನ. ನನಗೆ ನಮ್ಮ ಹಸ್ಬೆಂಡ್ ಆಗಬೇಕು, ನಮ್ಮ ಹಸ್ಬೆಂಡ್ಗೆ ನಾನಾಗಬೇಕು. ಸೊ ಅದೊಂದು ಬೇಜಾರೈತೆ. ಬಟ್ ಹೀಗೆ ಇರಲ್ವಲ್ಲ, ಇವತ್ತು ಕಷ್ಟ ಅಷ್ಟೇ, ನಾಳೆ ಇದೇ ಕಷ್ಟ ಇರುತ್ತಾ? ಇರಲ್ಲ. ನೋಡೋದ ಭಗವಂತ ಹಿಂಗೆ ಇರಿಸ್ತಾನ? ಇಲ್ಲ. ಇವತ್ತು ಈಗಿದ್ದೀವಿ, ನಾಳೆ ಹೆಂಗಿರ್ತೀವಿ ಅನ್ನೋದು ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಅದು ಈಗಿಂದ ಈಗಕ್ಕೆ, ನಾಳೆ ನಾಳೆಗೆ. ಸೊ ಫೈನಲಿ ನಮ್ಮಮ್ಮ ನಮ್ಮ ಅಮ್ಮಂಗೆ ಅಂತ ನನಗೆ ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಅಕ್ಕ ಅಮ್ಮಂಗೆ ಇದು ಅಂತ ಅಂದಿದ್ದು ಏನಂದರೆ ಅದು ಓಲೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ, ನನಗೂ ಇಷ್ಟ ಆಯಿತು ಈ ಡಿಸೈನು. ನೋಡ್ತಿರ್ಬೋದು ನೀವು, ಕಾಣಿಸ್ತಿಲ್ಲ ಅಂದರೆ ನಾನು ಲಾಸ್ಟಲ್ಲಿ ಫೋಟೋ ಹಾಕ್ತೀನಿ ಇಲ್ಲಿ ಕೆಳಗಡೆ. ಸೊ ನಮ್ಮ ಅಕ್ಕ ಅಮ್ಮಂಗೆ ಕಣೆ ಇದು ಅಂತ ಅಂದರು. ಸೊ ಅವಳಿಗೂ ಗೊತ್ತಿಲ್ಲ ಕೂಡ, ನಮ್ಮಪ್ಪ ನನಗೆ ತಂದ್ಕೊಡುತ್ತೆ ಅನ್ನೋದು ಅವಳಿಗೂ ಕೂಡ ಐಡಿಯಾಸ್ ಇಲ್ಲ. ಅವಳು ಕೂಡ ಇದನ್ನ ಅವಳು ಮಾಡಿಸಿದಾಗ ಅವಳ ಕೈಲೇ ಮಾಡಿಸಿರೋದು ನಮ್ಮಪ್ಪ. ಅಮೌಂಟ್ ಕೊಟ್ಟು ನಮ್ಮಮ್ಮ ನಮ್ಮಪ್ಪನೂ ಅವಳೇ ಹೋಗಿ ಓಲೆ ಇದನ್ನ ಮಾಡಿಸಿ ಒಂದು ಸ್ವಲ್ಪ ದಿನಕ್ಕೆ ಅಮೌಂಟ್ ಕೊಟ್ಟು ಈಸ್ಕೊಬಂದು ಅಮ್ಮನ ಮನೆಗೆ ಕೊಟ್ಟಿರೋದೇ ಅವಳು ಇದನ್ನ. ಬಟ್ಟು ಇದನ್ನ ನಿನ್ನೆ ಅಪ್ಪ ನನಗಿಷ್ಟೇ ಅಂದಿದ್ದು, ನಿನಗೆ ತಂದಿರೋದು ನೀನು ಹಾಕೋಬೇಕು. ನಾನು ಎಷ್ಟು ಬೇಡ ಅಂದೆ ಅಂದರೆ, ಇಲ್ಲ ನಂಗೆ ಬೇಡ, ಅಮ್ಮನೇ ಹಾಕಲಿ, ನನಗೇನು ನನ್ನ ಹತ್ರ ಐತೆ ಬೇಡ ಅಂತ ಅಂದೆ. ಬಟ್ಟು ನನ್ನ ಮಾತು ಕೇಳ್ತೀಯೋ ಇಲ್ವೋ ನೀನು ಅಂದ್ಬಿಟ್ಟು ನಮ್ಮಪ್ಪ ನಮ್ಮಪ್ಪ ಕೈಯಾರೆ ನಮ್ಮಪ್ಪನೇ ಕೊಟ್ಟಿದ್ದು. ಆ ಜಸ್ಟ್ ಫೀಲ್ ಗೊತ್ತಿಲ್ಲ, ತುಂಬ ಕಾಟ ಕೊಟ್ಬಿಟ್ಟಿದ್ದೀನಿ ನಮ್ಮಪ್ಪಂಗೆ.
ಅದು ಹೇಳೋಕ್ಕಾಗಲ್ಲ, ಅಷ್ಟು ಕಾಟ ಕೊಟ್ಟಿದ್ದೀನಿ. ಬಟ್ ಫೈನಲಿ ಅವ್ರು ನನಗೆ ಅಂತಲೇ ನಿನ್ನೆ ತಂದು ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಗೋಲ್ಡು ಸೊ ಎಷ್ಟು ಗ್ರಾಮ್ ಐತೆ ಏನು ಹೇಳಲ್ಲ. ಸೊ ಒಂದು ಅಂದಾಜಲ್ಲಿ ಗೆಸ್ ಮಾಡಿ ಹೇಳಿ ಗೊತ್ತಿರೋರು. ಸೊ ನನಗಂತೂ ಖುಷಿ ಆಯಿತು. ನೋಡ್ತಿರ್ಬೋದು, ನಿಮಗೆ ಕಾಣಲಿಲ್ಲ ಅಂದರೆ ನಾನು ಫೋಟೋ ಹಾಕ್ತೀನಿ ಕೆಳಗಡೆ, ಒಂದ್ಸರಿ ನೋಡಿ ಎಷ್ಟು ಗ್ರಾಮ್ ಐತೆ ಏನು ಎತ್ತ ಅಂತ ಹೇಳಿ. ಸೊ ಈ ಇದು ತುಂಬಾ ಸರ್ಪ್ರೈಸ್ ನನಗೆ. ನಮ್ಮಪ್ಪ ಅದು ಹೇಳ್ಕೊಳಕ್ಕೆ ಅಸಾಧ್ಯ. ನಮ್ಮಪ್ಪ ಒಂದು ಸ್ವಲ್ಪ ಮಾತಾಡೈತೆ, ನಮ್ಮಪ್ಪ ಏನೇನು ಮಾಡುತ್ತೆ ಅನ್ನೋದು. ನಮ್ಮಪ್ಪ ನನ್ನ ಸಿಕ್ಕಾಪಟ್ಟೆ ತರಲೆ, ಬಟ್ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮೂರು ತಿಂಗಳಾದ್ಮೇಲೆ ಬಂದವ್ರೆ ಅನ್ನೋ ಖುಷಿಗೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವ್ರು ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ಮಾತಾಡ್ತು. ಅದು ವೀಡಿಯೋ ಕ್ಲಿಪ್ ನಾನು ನೆಕ್ಸ್ಟ್ ಹಾಕ್ತೀನಿ, ಸೊ ಹೆಂಗೆ ಮಾತಾಡ್ತು ಏನು ಅಂತ. ಸೊ ಹೀಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕೂಡ ಮರೀದೆ ಕ್ಲಿಕ್ ಮಾಡಿ. ವಿಡಿಯೋ ನೋಡಿ, ನಾನು ಸ್ವಲ್ಪ ವಿಡಿಯೋ ನೋಡ್ಬಿಟ್ಟು ಆಮೇಲೆ ಎಂಡ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Love you all.
ಒಂಥರ ರೇಗ್ಬಿಟ್ಟಿನಿ, ಫೋನೇ ಮಾಡಿಲ್ಲ ಅವಳು.
ಈಗ ಅಂದ್ಲು ನಿನ್ನ ಮಗಳು.
ಹೇಳ್ದ
ಅದಕ್ಕೆ ನಾನು ಫೋನ್ ಸ್ವಿಚ್ ಆಫ್ ಮಾಡ್ಬಿಟ್ಟು ಮನೆಗೆ ಮತ್ತು ನಿಮ್ಮ ಅಪ್ಪ ನಂಗೆ ಫೋನೇ ಮಡಗಿವಲ್ಲ ಅಂತ ಅಂದೆ. ಅಯ್ಯೋ ಹೋಗೋತೆಗೆ ನಾನು ಎಲ್ಲೆಲ್ಲೋ ಹಾಕ್ಬಿಟ್ಟೆ ನಂಗೆ ಆಗದೆ ಅಂತ ಅಂತಿದ್ಲು.
ಅಲ್ಲಕ್ಕ ಪುಟ್ಟಿ,
ಹೇಳ್ದೆ, ಅಯ್ಯೋ ಒಬ್ಬರೇ ಮಾಡೋಕ್ಕದ, ಆಳುಗಳು ಬರೀಕಿಲ್ವಂತಲ್ಲ, ಏನು ಮಾಡೋರವರು?
ಹೇಳ್ಕೋಬಾರ್ದು, ಸುಮ್ಮನಿರೋದು.
ಮಾಡೋಕೆ ಆಯ್ಕಿಲ್ಲ ಕಣ, ಈ ಬಿಸಿಲಲ್ಲಿ ಗೇಯಕ್ಕೆ ಆಯ್ಕಿಲ್ಲ.
ಒತ್ತಾರೆ ಐದು ಗಂಟೆಗೆ ಎದ್ದು ಹಸ್ಕೊ ಕಟ್ಟಾಕ್ಬಿಟ್ಟು ತಿಂಡಿ ಮಾಡಿಬಿಟ್ಟು ಇವಳು ಹಾಲು ಕರ್ಕೊಂಡು ಹಾಕ್ಬಿಟ್ಟು ಕೆರೆ ತಗೋ ನೀರೆತ್ತಿ ಆ ಉಳ್ಳೆನಳಿಗೂ ಆಳ್ಗಂತ ಹೋದ್ನ ಅಲ್ಲಿ ಬಂದಿಲ್ವಾ, ಅಲ್ಲಿ ಬಂದು ಪೀಸು ಮುಟ್ಟೆ ಹೊತ್ತು ಹಾಕ್ಬಿಟ್ಟು ಅಲ್ಲಿಗೆ ಹೋಗಿ ಕೆರೆ ತಗೋ ನೀರು ಎತ್ಬಿಟ್ಟು ಅಲ್ಲಿಂದ ಹೊಲ ತಗೋ ನೀರು ಎತ್ಬಿಟ್ಟು ಒಂದು ಏಳೆಂಟು ತೆರೆ ಸತ್ತೆ ತಿತ್ಬಿಟ್ಟು ಇಷ್ಟೆಲ್ಲ ಓಡಾಡ್ತಾವನಿ ನಾನು, ಇಷ್ಟೆಲ್ಲ ಮಾಡ್ತಾವನಿ.
ಹ್ಞೂ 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 ಹ್ಞೂ
ಸತ್ಯ ನೋಡಿದ್ರೆ ನನಗೆ ಭಯ ಆಯ್ತದೆ, ಅಷ್ಟು ಬರ್ತದೆ.
ಆಲೆ ತಿರ್ಗಾ ಹ್ಞೂ
ಹೋಗ್ತದೆ ಆಗ ಆಗ್ಲಿಲ್ಲ ತಾನೆ ಬರೀಕೆ ತಗೋಣ ಇಷ್ಟು ಕಾಸ ತಿಳ್ಸಾಕೋಣ ಆಳ್ಕೋಟು ಕೈ ಮೇಲೆ.
ಹ್ಞೂ.
ಅಪ್ಪ ಅಂದರೆ ಇಷ್ಟು ಖುಷಿ ಖುಷಿಯಾಗಿ ಮಾತಾಡುತ್ತೆ ನನ್ನ ಜೊತೆ, ಇದೇ ರೀತಿ ಅವರು ಮಾತಾಡೋದು. ಸೊ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಇಷ್ಟೊತ್ತು ತನಕ. ಸೊ ರಾಘವೇಂದ್ರ ಸ್ವಾಮಿ ದೇವ್ರ ಫೋಟೋ ನಮ್ಮ ಮನೆಗೆ ತಂದು ಪೂಜಿಸಿದ ತಕ್ಷಣವೇ ನನಗೆ ಪ್ರಮೋಷನ್ ವೀಡಿಯೋಗಳು ಒಂದಾದ ಮೇಲೆ ಒಂದು ಬತ್ತೈತೆ. ಸೊ ತುಂಬ ಖುಷಿ ಆಗ್ತೈತೆ. ಹೀಗೆ ಇರಲಿ, ಹೀಗೆ ಆರಾಧಿಸ್ತೀನಿ ನನ್ನ ಮನೇಲಿ ನನ್ನ ರಾಘವೇಂದ್ರ ಸ್ವಾಮಿ ದೇವ್ರನ್ನ. ದೇವರು ಇಷ್ಟೇ ನನಗೆ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ ಒಳ್ಳೆ ನನಗೆ ಪ್ರಮೋಷನ್ ವೀಡಿಯೋಸ್ಗಳು ಮತ್ತು ಈ ಥರ ನನಗೆ ಒಳ್ಳೆ ರೀತೀಲಿ ಬರಲಿ ಅಂತ ಕೇಳ್ಕೊತೀನಿ. ಸೊ ತುಂಬಾ ಖುಷಿ ಆಗ್ತೈತೆ. ನಾನು ಇವತ್ತು ಮಂಗಳವಾರ ಸ್ವಲ್ಪನೇ ಹೂವು ಇದ್ದಿದ್ದು, ಅದರಿಂದ ನಾನು ಪೂಜೆನೇ ಬೆಳಗ್ಗೆನೇ ಎಂಟು ಗಂಟೆಲೇ ಪೂಜೆ ಆಯಿತು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Take care, love you all, bye bye.